ಸೇರಿರುವುದೇ ಮೂಲ ನಿಕುಂಬಳೆಯನ್ನು. ಮೊದಲಾಗಿ ಯಾಗ ಹಾಳಾಗಬೇಕು, ಹಾಳಾಗಬೇಕು. ಏನಾಯ್ತು?
ಲಕ್ಷ್ಮಣದೇವ, ಇಂದ್ರಜಿತು ಏಳುವುದೇ ಇಲ್ಲ.
ಹೇಳುವುದಿಲ್ವಾ?
ಏಳುವುದಿಲ್ಲ.
ದೈವದ್ರೋಹಿ, ಏಳು ಮೇಲೇಳು, ಕಾದಾಡು ನನ್ನೊಂದಿಗೆ. ಏಳುವುದಿಲ್ವಾ? ಯಾಗವನ್ನು ಬಿಟ್ಟು ಏಳುವುದಿಲ್ವಾ? ನಿನ್ನನ್ನು ಹೇಗೆ ಎಬ್ಬಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ನನ್ನ ಎಡಗಾಲಿನಿಂದ ನಿನ್ನ ಕಪಾಳವನ್ನು ತುಳಿದು ಎಬ್ಬಿಸ್ತೇನೆ.
ಏನಾಶ್ಚರ್ಯ ಭಿಕ್ಷಾಬದ್ಧರಾಗಿ ಕುಳಿತಿರುವಂತಹ ವೇಳೆಯಲ್ಲಿ ಅದೋ ಅದೋ ಎಡಗಾಲಿಂದ ಹಣೆಗೆ ತುಳಿದವ ಲಕ್ಷ್ಮಣನೇನೋ, ನೀನು ನನ್ನ ಪಾಲಿಗೆ ನಿರ್ಲಕ್ಷ್ಯ ನಿರ್ಲಕ್ಷ್ಯ, ನನ್ನನ್ನು ತೋರಿಸುವುದಕ್ಕೆ ಬಂದವ.
ನನ್ನ ಇರವನ್ನು ತೋರಿಸಿದವ ಯಾರು ಅಂತ ನೋಡಿದ್ರ ನೀನು ವಿಭೀಷಣ. ಎನ್ನ ತೋರಿಸ ಬಂದ ಕುನ್ನಿ ಮೊದಲಾಗಿ ನಿನ್ನನ್ನು, ಆಮೇಲೆ
ಯಾರೇ? ನಾರಿ ಚೋರ ನಡುಗ ನೀನು. ನಿನ್ನಪ್ಪ ಹೆಣ್ಣು ಕಳ್ಳ, ನೀನು ಯುದ್ಧ ಕಳ್ಳ. ಕಳ್ಳತನದಿಂದ ಮೂಲ ನಿಕುಂಬಳೆಯನ್ನು ಸೇರಿ ಮಾರಣದ ಮೂಲಕ ನಮ್ಮನ್ನು ಗೆಲ್ಲಬಗೆದೆಯ.
ಹೌದಾ?
ನಿನ್ನ ಯಾಗವನ್ನು ಹಾಳುಗೆಡವಿದ್ದೇವೆ. ಇನ್ನೇನು ಬಲ ಉಂಟು ನಿನ್ನಲ್ಲಿ?
ಹೋರಾಟಕ್ಕೆ ಮುಂದಾದವ ನೀನು.
ಹೌದು.
ಏನು ಅಂತ ಕೇಳಿದ್ಯಲ್ಲ?
ಹೌದು.
ನಿನಗೆ ಬೇಕಾದು ನಿನ್ನನ್ನು ಗೆದ್ದುಕೊಳ್ಳುವಂತ ಉದ್ದೇಶದಿಂದ ಭಾರಿ ಚಾಪ ನನ್ನ ಕೈ ಸೇರಿದ ಹಾಗಾಯಿತು.
ಏನು?
ಆದರೆ ಚೆನ್ನಾಗಿ ಆಲೋಚನೆ ಮಾಡು.
ಏನು?
ಹೋರಾಟಕ್ಕೆ ಮುಂದಾದವ ನೀನು. ಇವತ್ತಿನ ದಿವಸದಲ್ಲಿ ನಿನ್ನ ಆಯುಷ್ಯವನ್ನು
ಇಂದ್ರಾರಿ, ನಿನ್ನ ಅಪ್ಪ ಕದ್ದು ತಂದಂತಹ ನನ್ನ ಅತ್ತಿಗೆಯನ್ನು ಈಗಲೇ ನನ್ನ ಅಣ್ಣನಿಗೆ ಒಪ್ಪಿಸಿ ಕಾಲಿಗೆ ಬಿದ್ದು ಶರಣಾದೆ ಅಂತಾದ್ರೆ ಬದುಕುವುದಕ್ಕೊಂದು ಅವಕಾಶ, ಇಲ್ಲದಿದ್ರೆ ಕೊಂದು ಕೆಡಹಿರನು.
ಅದು ನಮಗೆ ಶೋಭೆ ಅಲ್ಲ. ಯಾಕೆ?
ಯಾಕೆ?
ಆ ಜಾತಿಗೆ ಸೇರಿದವರು ನಾವಲ್ಲ.
ಆಹಾ.
ನಿನಗೆ ಬೇಕಿದ್ರೆ ನೀನು ಬಿಡು. ನಿನ್ನ ಅಣ್ಣನಾದಂಥ ರಾಮ ನನ್ನ ಅಪ್ಪಯ್ಯನವರಾದಂಥ ರಾವಣನ ಕಾಲಿಗೆ ಬಿದ್ದು ಬೇಡಿಕೊಂಡರು ಬಾಲೆಯನ್ನು ಕೊಡುವಂತ ಪ್ರಶ್ನೆ ಇಲ್ಲ.
ನೋಡೋಣ ಬಾ.
ಅಯ್ಯೋ, ರಾಮನ ಒಬ್ಬ ಸಾಮಾನ್ಯ ವ್ಯಕ್ತಿ ಎನ್ನುವ ಹಾಗೆ ಆಲೋಚನೆ ಮಾಡಬೇಡ.
ಏನು? ಅಂದ್ರೆ?
ವರ್ತಮಾನ ಕಾಲದಲ್ಲಿ ಒಂದಲ್ಲ ಎರಡಲ್ಲ 14 ಲೋಕಗಳನ್ನು ಗೆದ್ದುಕೊಂಡವ. 14 ಲೋಕ ಎನ್ನುವುದು ರಾವಣನ ಕೈವಶದಲ್ಲಿದೆ. ಅಂತಹ ಯೋಗ್ಯತೆಯನ್ನು ಸಂಪಾದನೆ ಮಾಡಿಕೊಂಡವ. ರಾವಣನ ವಿಷಯಕವಾಗಿ ಏನು ಬಲ್ಲೆಯ ನೀನು?
ಕೇಳಿ ಬಲ್ಲೆನು. ನಿನ್ನಪ್ಪನ ಬಗ್ಗೆ ನಾನು ಈಗಾಗಲೇ ತಿಳಿದುಕೊಂಡಿದ್ದೇನೆ. ಕೇಳಿ ಬಲ್ಲೆನು.
ಏನು ಬಲ್ಲೆ?
ಹಿಂದೆ ವಾಲಿಯೊಂದಿಗೆ ನಿನ್ನಪ್ಪನು ತನ್ನ ಪರಾಕ್ರಮವನ್ನು ತೋರುವುದಕ್ಕೆ ಹೋಗಿ ವಾಲಿಯೊಂದಿಗೆ ಸೆಣಸಾಡಿ ಸೋತು ಆಮೇಲೆ ವಾಲಿಯು ನಿನ್ನಪ್ಪನನ್ನು ಕಂಕುಳಡೆಯಲ್ಲಿ ಇರಿಸಿಕೊಂಡು ಆತನ ಅರಮನೆಗೆ ಕರೆದುಕೊಂಡು ಹೋಗಿ ಅಂಗದನ ತೊಟ್ಟಿಲಿಗೆ ಕಟ್ಟುವಾಗ ಎಲ್ಲೆಡೆ ಇತ್ತು ನಿನ್ನಪ್ಪನ ಪರಾಕ್ರಮ.
ನಿನಗೆ ವಿಷಯ ಗೊತ್ತಿಲ್ಲ ಅಂತ ಕಾಣ್ತದೆ.
ಏನು?
ಕುಲದೇವನಾಗಿ ಪ್ರಭು ಶಂಕರ ವಹಿತಾ ಇದ್ದಾನೆ. ಆ ಬಳಿಕ ನಿತ್ಯವೂ ಅನುಗ್ರಹ ಮಾಡುವವ ವಿಧಾತ ನಾವು ಕೇಳಿದ್ದಕ್ಕೆ ಅನುಗ್ರಹ ಮಾಡಿದ್ದಾನೆ.
ಬ್ರಹ್ಮ.
ವರವನ್ನು ಇತ್ತವ ಬ್ರಹ್ಮದೇವ. ಇಷ್ಟು ಸಾಕಾಗ್ತದೆ ಹೇಳು. ಲೋಕವನ್ನು ಬೆಳಗುವವ ಆ ದಿವಾಕರ ದಿನಕರ. ಅಂಥ ದಿನಕರನೇ ರಾವಣನ ಅಪ್ಪಣೆಯಂತೆ ಉದಯಿಸ್ತಾನೆ, ಅಸ್ತಮಯ ಆಗ್ತಾನೆ. ಅಂಥ ಅಪ್ಪಣೆಯನ್ನು ಪಾಲಿಸ್ತಾ ಇದ್ದಾನೆ. ಅಷ್ಟೆಲ್ಲ ಗೊತ್ತಿರುವಾಗ, ಅಲ್ಲ ಗೊತ್ತಿದ್ದು ತಿಳಿಯದೆ ಹೋದಾಗ ನಾವು ನಿನಗೆ ತಿಳಿಯಪಡಿಸ್ತೇವೆ. ಎಲ್ಲಿಯಾದ್ರೂ ಮುಂದುವರಿದ್ರೆ ನಿನ್ನ ಪ್ರಾಣ.
ಕೆತ್ತಿದನು ನಿನ್ನತ್ತೆ ಕಿವಿನಾಸಿಕಗಳನ್ನು. ಆ ಸಂದರ್ಭದಲ್ಲಿ ಬ್ರಹ್ಮನೇನಾದ್ರೂ ಬಂದು ಜೋಡಿಸಿದ್ನ? ಇಲ್ವೇ ಇಲ್ಲ. ಇಲ್ಲಿ ನೋಡು, ರಣಕ್ಷೇತ್ರದಲ್ಲಿ ನಮ್ಮವರಿಂದ ನಿಮ್ಮವರು ಪರಾಜಯ ಹೊಂದಿದ್ದಲ್ಲದೆ ಹತರಾಗಿ ಬಿದ್ದಿದ್ದಾರೆ. ಏನಾದ್ರೂ ಕಾಲನಾದಂತಹ ಆ ಯಮನು ಅವರನ್ನೆಲ್ಲ ಕಾಲಪಾಶದಲ್ಲಿ ಸಿಲುಕಿಸದೆ ನೇರವಾಗಿ ಹೋಗಿದ್ದಾನ ಅವನ ಲೋಕಕ್ಕೆ? ಇಲ್ವೇ ಇಲ್ಲ. ಅಂತಹದ್ರಲ್ಲಿ ಅವರೆಲ್ಲ ನಿನ್ನ ಆಜ್ಞಾಪಾರಕರಂತ ಹೇಳ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಆಗುವುದಿಲ್ವೇನೋ?
ಯಾಕೆ?
ಇಲ್ಲಿ ನೋಡಿ, ಎಲ್ಲರೂ ಸತ್ತು ಬಿದ್ದಿದ್ದಾರೆ. ಇನ್ನು ಒಂದು ಹೆಚ್ಚು ಮಾತನಾಡಿದೆ ಅಂತಾದ್ರೆ ನಿನ್ನನ್ನು ಅಲ್ಲಿಗೆ ಕಳುಹಿಸೇನು.
ನೋಡೋಣ.
ಹರ ಹರ ಶಕ್ರಾರಿ ಎಂದೆಂಬ ಬಿರುದ.
ಹರ ಹರ.
ಹರ ಹರ ಶಕ್ರಾರಿ ಎಂದೆಂಬ ಬಿರುದ. ಈ ಮನೆಗೆ ಜಗಮೂಟಗರಿ. ಸುರನರಗಳು ವಿವಿಧ ತಾನು ತನ್ನೊಳಗಿಸಿದ ಮೂರ್ಛೆಳಗಿವನು.
ಹರ ಹರ.